ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Kannada ದ ಹುಡುಗ ಗಣೇಶ್. ನಿಮಗೆ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ನಿಮ್ಮದೇ ಹೊಸ ಹೊಸ ರೋಗಗಳ ಬಗ್ಗೆ ತರ್ತೀನಂತ. ಸೊ ಇವತ್ತಿನ ರೋಗ TB, ಕ್ಷಯ ರೋಗ, tuberculosis. TB ಅಂದಮೇಲೆ ಎಲ್ಲರ ತಲೆಯಲ್ಲಿ ಬರೋದು ಒಂದೇ, ಕೆಮ್ಮು, ಕಫ, ಸುಸ್ತು, ಲಂಗ್ಸ್, ಶ್ವಾಸಕೋಶಕ್ಕೆ ಬರುವ ರೋಗ ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ. ಬಟ್ ತುಂಬಾ ಜನಕ್ಕೆ ನಮ್ಮ ಉಗುರು ಮತ್ತು ಕೂದಲು ಇವೆರಡನ್ನೂ ಬಿಟ್ಟು ಇನ್ನು ದೇಹದ ಎಲ್ಲಾ ಅಂಗಕ್ಕೂ TB ಕಾಯಿಲೆ ಬರುತ್ತಂತ ತುಂಬಾ ಜನಕ್ಕೆ ಗೊತ್ತಿರೋಲ್ಲ. ದೇಹದ ಅಂಗಗಳೆಂದರೆ ಕಣ್ಣು, ಮೆದುಳು, ಸ್ಪೈನಲ್ ಕಾರ್ಡ್, ಲಿಂಫ್ ನೋಡ್ಸ್, ಜಠರ, ಕರುಳು, ಕಿಡ್ನಿ ಮತ್ತು ಮುಂತಾದ ಅಂಗಗಳಿಗೆ TB ಕಾಯಿಲೆ ಬರುತ್ತೆ. ಓಕೆ, ಈ ವಿಡಿಯೋದಲ್ಲಿ ನಾನು ಶ್ವಾಸಕೋಶ ಅಂದ್ರೆ ಪಲ್ಮನರಿ tuberculosis ಬಗ್ಗೆ ಹೇಳೋದಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ನಮ್ಮ ಭಾರತದಲ್ಲಿ 100ಕ್ಕೆ 80ರಿಂದ 85% ಪಲ್ಮನರಿ tuberculosis ಕೇಸಸ್ ಬರೋದೇ ಜಾಸ್ತಿ ಮತ್ತು ಇನ್ನು 15ರಿಂದ 20% ಎಕ್ಸ್ಟ್ರಾ ಪಲ್ಮನರಿ ಅಂದ್ರೆ ಶ್ವಾಸಕೋಶನ ಬಿಟ್ಟು ಬೇರೆ ಅಂಗಗಳಿಗೆ ಬರೋದನ್ನೇ ಎಕ್ಸ್ಟ್ರಾ ಪಲ್ಮನರಿ tuberculosis ಅಂತ ಕರಿತೀವಿ. ಈ TB ಕಾಯಿಲೆ ಯಾವ್ದ್ರಿಂದ ಬರುತ್ತೆ ಅಂತಂದ್ರೆ ಮೈಕೋಬ್ಯಾಕ್ಟೀರಿಯಂ tuberculosis ಮತ್ತು ಮೈಕೋಬ್ಯಾಕ್ಟೀರಿಯಂ ಬೊವೈನ್. ನಿಮಗೆಲ್ಲರಿಗೂ ಗೊತ್ತೇ ಇದೆ, TB ಒಂದು ಕಮ್ಯುನಿಕೇಬಲ್ ಡಿಸೀಸ್, ಅಂದ್ರೆ ಅಂಟು ರೋಗ, ಒಬ್ಬರಿಂದ ಒಬ್ಬರಿಗೆ ಹರಡಂತ ರೋಗ. ಈಗ ಫಾರ್ ಎಕ್ಸಾಂಪಲ್ ಒಬ್ಬ ಪರ್ಸನ್ಗೆ TB ಇದ್ದು ಆ ಪರ್ಸನ್ ಏನಾದ್ರೂ ಕೆಮ್ಮಿದ್ರೆ ಅವನು ಸುತ್ತಮುತ್ತಲು 3 ಮೀಟರ್ ಅಷ್ಟು ಡಿಸ್ಟೆನ್ಸ್ ಇರೋ ಎಲ್ಲಾ ಜನಕ್ಕೂ ಆ ರೋಗ ಬರುತ್ತೆ. ಹಾಗಂತ ರೋಗ ಬಂದಿದೆ ಅಂತೇಳಿ ಎಲ್ಲರಿಗೂ ರೋಗ ಲಕ್ಷಣಗಳು ತೋರಿಸ್ಬೇಕಂತೇನಿಲ್ಲ. ಸೊ ಅದಕ್ಕಂತೇಳಿ TBನ ನಾವು ಎರಡು ತರ ಡಿವೈಡ್ ಮಾಡ್ತೀವಿ. ಒಂದು ಆಕ್ಟಿವ್ tuberculosis ಮತ್ತೆ ಇನ್ಆಕ್ಟಿವ್ tuberculosis. ಇನ್ಆಕ್ಟಿವ್ ಟ್ಯೂಬರ್ಕ್ಯುಲೋಸಿಸ್ಗೆ ನಾವು ಇನ್ನೊಂದು ಹೆಸರು ಕರೆಯೋದೇ ಲೇಟೆಂಟ್ tuberculosis ಅಂತ. ಯಾಕಪ್ಪ ಈ ತರ ಡಿವೈಡ್ ಮಾಡ್ತೀವಿ ಅಂತಂದ್ರೆ, ಆಕ್ಟಿವ್ ಪೇಷಂಟ್ ಅಲ್ಲಿ ಇಮ್ಯುನಿಟಿ ಪವರ್ ವೀಕ್ ಇರುತ್ತೆ, ಅದೇ ಇನ್ಆಕ್ಟಿವ್ ಪೇಷಂಟ್ ಅಲ್ಲಿ ಇಮ್ಯುನಿಟಿ ಪವರ್ ಸ್ಟ್ರಾಂಗ್ ಇರುತ್ತೆ. ನಾವು ಆಕ್ಟಿವ್ ಪೇಷಂಟ್ ಅಲ್ಲಿ ಮಾತ್ರ ಸಿಂಪ್ಟಮ್ಸ್ ನ ನೋಡ್ಬೋದು, ಅದೇ ಇನ್ಆಕ್ಟಿವ್ ಪೇಷಂಟ್ ಅಲ್ಲಿ ಇಮ್ಯುನಿಟಿ ಪವರ್ ವೀಕ್ ಆದಾಗ ಮಾತ್ರ ಸಿಂಪ್ಟಮ್ಸ್ ಮಾಡು. ಈ ಸಿಂಪ್ಟಮ್ಸ್ ಯಾವಾಗ ತೋರಿಸುತ್ತೆ ಅಂತಂತಂದ್ರೆ, ಈಗ ಇನ್ಆಕ್ಟಿವ್ ಪೇಷಂಟ್ ಅಲ್ಲಿ ಯಾವ್ದಾದ್ರು ರೋಗ ಬಂದಾಗ, ಅಂದ್ರೆ ಎಕ್ಸಾಂಪಲ್ HIV ಬಂದು ಆ ಪರ್ಸನ್ ಇಮ್ಯುನಿಟಿ ಪವರ್ ವೀಕ್ ಆಯ್ತು ಅಂತಂದ್ರೆ ಅವಾಗ ಮಾತ್ರ TBಯ ರೋಗ ಲಕ್ಷಣಗಳು ನೋಡ್ಬೋದು. ನಾನು ನಿಮಗೆ ಅವಾಗೆ ಹೇಳಿದೆ, TB ಎರಡು ಬ್ಯಾಕ್ಟೀರಿಯಿಂದ ಬರುತ್ತೆ ಅಂತ ಹೇಳಿ. ಒಂದು ಮೈಕೋಬ್ಯಾಕ್ಟೀರಿಯಂ tuberculosis ಮತ್ತು ಇನ್ನೊಂದು ಮೈಕೋಬ್ಯಾಕ್ಟೀರಿಯಂ ಬೊವೈನ್ ಅಂತ ಹೇಳಿ. ಮೈಕೋಬ್ಯಾಕ್ಟೀರಿಯಂ tuberculosis ಮನುಷ್ಯನಿಂದ ಮನುಷ್ಯನಿಗೆ ಹರಡಂಥದ್ದು, ಅದೇ ಮೈಕೋಬ್ಯಾಕ್ಟೀರಿಯಂ ಬೊವೈನ್ ಅನ್ನೋದು ದನ ಹಸುಗಳಿಂದ ಮನುಷ್ಯನಿಗೆ ಬರೋಂಥದ್ದು. ಯಾವ ತರ ಬರುತ್ತಪ್ಪ ಅಂತಂತಂದ್ರೆ, ಈಗ ನಿಮ್ಮ ಮನೆ ಸುತ್ತಮುತ್ತಲು ಯಾರಾದ್ರೂ ದನ ಹಸುಗಳು ಸಾಕಿರ್ತಾರ ಅಂತ ಅನ್ಕೊಳ್ಳಿ, ನೀವು ಅವ್ರ ಹತ್ರ ಹಾಲು ತರ್ತಿರ್ತೀರ. ಆ ದನಗಳಿಗೆ ಪ್ರಾಪರ್ ಆಗಿ ವ್ಯಾಕ್ಸಿನ್ ಹಾಕ್ಸಿಲ್ಲ ಅಂತಂದ್ರೆ ನಿಮಗೆ ಅದರಿಂದ TB ಬರೋಂಥ ಚಾನ್ಸಸ್ ಬಹಳ ಇರ್ತತೆ. ಸೊ ಅದಕ್ಕಂತೇಳಿ ಈಗ ಎಲ್ಲಾ ಜನರು ಪ್ಯಾಸ್ಚರೈಸ್ಡ್ ಮಿಲ್ಕ್ ನ ಬಳಕೆ ಮಾಡ್ಬೇಕು. ಆಲ್ಮೋಸ್ಟ್ ಈಗ ಆಲ್ರೆಡಿ ಎಲ್ಲರೂ ಪ್ಯಾಸ್ಚರೈಸ್ಡ್ ಮಿಲ್ಕೇ ಯೂಸ್ ಮಾಡ್ತಾರೆ. ಬಟ್ ಕೆಲವೊಂದು ಹಳ್ಳಿಗಳಲ್ಲಿ ಈಗ್ಲೂನು ಅದೇ ಈ ದನ ಹಸುಗಳಿಂದ ಬರೋಂಥ ಮಿಲ್ಕ್ನ ಯೂಸ್ ಮಾಡ್ತಿರ್ತಾರೆ. ಬಟ್ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಪ್ಯಾಶ್ಚರೈಸ್ಡ್ ಮಿಲ್ಕ್ ಅಲ್ಲಿ 70ರಿಂದ 75 ಡಿಗ್ರಿ ಸೆಲ್ಸಿಯಸ್ಗೆ ಹೀಟ್ ಮಾಡಿ ಸಡನ್ ಆಗಿ ಕೂಲ್ ಮಾಡಿರ್ತಾರೆ. ಸೊ ಅದ್ರಲ್ಲಿ ಏನಾದ್ರು ಬ್ಯಾಕ್ಟೀರಿಯಾ ಇತ್ತು ಅಂತಂದ್ರೆ ಸತ್ತೋಗ್ಬಿಡುತ್ತೆ. ಸೊ ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಇಲ್ಲಿ ಕೆಲವೊಬ್ರು ಜನಗಳಿಗೆ ಗೊತ್ತಿರಂಗಿಲ್ಲ ಆ ದನ ಹಸುಗಳಿಗೆ ವ್ಯಾಕ್ಸಿನ್ ಹಾಕ್ಸ್ಬೇಕಂತೇಳಿ. ವ್ಯಾಕ್ಸಿನ್ ಹಾಕ್ಸ್ಲಾರ್ದಾಗ ದನಗಳಿಗೆ ರೇರ್ ಕೇಸಸ್ ಅಲ್ಲಿ ಈ TB ಕಾಯಿಲೆ ಇತ್ತು ಅಂತಂದ್ರೆ, ಅಂದ್ರೆ ಅದನ್ನ ಬೊವೈನ್ TUBERCULOSIS ಅಂತ ಕರಿತೀವಿ. ಆ ದನಕ್ಕೆ ಏನಾದ್ರು ಇತ್ತ ಅಂತಂದ್ರೆ ಆ ದನದಿಂದ ನಾವೇನಾದ್ರೂ ಹಾಲ್ನ ಪಡ್ಕೊಂಡು ನಾವೇನಾದ್ರು ಅದನ್ನ ಕುಡಿದ್ವಿ ಇಲ್ಲ ಏನಾದ್ರೂ ಅದರಿಂದ ಮಿಲ್ಕ್ ಪ್ರಾಡಕ್ಟ್ ಏನಾದ್ರು ಮಾಡ್ಕೊಂಡು ತಿಂದ್ವಿ ಅಂತಂದ್ರೆ ಆಗ ನಮಗೆ TB ಬರಂತ ಚಾನ್ಸಸ್ ಬಹಳ ಇರ್ತತೆ. ಸೊ ಅದಕ್ಕಂತೇಳಿ ಎಲ್ಲರೂ ಪ್ಯಾಶ್ಚರೈಸ್ಡ್ ಮಿಲ್ಕ್ನ ಬಳಕೆ ಮಾಡ್ಬೇಕು. ಈಗ ನಾನು TBಯ ರೋಗ ಲಕ್ಷಣಗಳ ಬಗ್ಗೆ ಹೇಳ್ತೀನಿ. TBಯ ರೋಗ ಲಕ್ಷಣಗಳಂತಂದ್ರೆ ಕಾಮನ್ ಆಗಿ ಲಾಸ್ ಆಫ್ ಅಪಟೈಟ್ ಅಂದ್ರೆ ಊಟ ಸೇರದೇ ಇರೋ ಹಾಗಾಗೋದು, ಮತ್ತು ಲಾಸ್ ಆಫ್ ವೇಟ್ ಅಂದ್ರೆ ತೂಕ ಕಡಿಮೆ ಆಗೋದು, ಮತ್ತು ಈವ್ನಿಂಗ್ ರೈಸ್ ಆಫ್ ಟೆಂಪರೇಚರ್ ಅಂದ್ರೆ ಬೆಳಿಗ್ಗೆಯಿಂದ ಸಂಜೆ ಮಟ್ಟನು ಸರಿಯಾಗಿ ತಮ್ಮ ಕೆಲಸ ಮಾಡ್ಕೊಂಡು ಸಂಜೆ ಆಗ್ತಿದ್ದಂಗೆ ಅವರ ಬಾಡಿ ಟೆಂಪರೇಚರ್ ರೈಸ್ ಆಗುತ್ತೆ. ಮತ್ತು ನೈಟ್ ಸ್ವೆಟ್, ನೈಟ್ ಸ್ವೆಟ್ ಅಂತಂತಂದ್ರೆ ನೈಟ್ ಆಗ್ತಿದ್ದಂಗೆ ಅವ್ರ ಬಾಡಿಯಿಂದ ಬಹಳ ಸ್ವೆಟ್ ಬರುತ್ತೆ, ಅಂದ್ರೆ ಬೆವರು ಬರುತ್ತೆ. ಇವೆಲ್ಲವೂ TBಯ ರೋಗ ಲಕ್ಷಣಗಳು. ಕೆಲವೊಮ್ಮೆ TB severe condition ಇದ್ದಾಗ ಕೆಲವೊಂದು ಸಿಂಪ್ಟಮ್ಸ್ ತೋರಿಸುತ್ತೆ. ಅವ್ಯಾವ ಅಂತಂತಂದ್ರೆ ಚೆಸ್ಟ್ ಪೇನ್ ಬರೋದು, ಹಿಮೋಪ್ಟೋಸಿಸ್ ಅಂದ್ರೆ ಕಫದಲ್ಲಿ ರಕ್ತ, ಮತ್ತೆ ಬ್ರೀತ್ಲೆಸ್ನೆಸ್ ಅಂದ್ರೆ ಉಸಿರಾಟದ ತೊಂದರೆ. ಇವೆಲ್ಲವೂ TBಯ ರೋಗ ಲಕ್ಷಣಗಳು. ಈಗ ನಾನು TBಯ ಡಯಟ್ ಬಗ್ಗೆ ಹೇಳ್ತೀನಿ. ಡಯಟ್ ಅಂತಂದ್ರೆ ಆಹಾರ ಪದ್ಧತಿ. TB ಬಂದ್ರೆ ಪೇಷಂಟು ಒಂದು ಬ್ಯಾಲೆನ್ಸ್ಡ್ ಡಯಟ್ನ ಫಾಲೋ ಆಗಬೇಕು. ಬ್ಯಾಲೆನ್ಸ್ಡ್ ಡಯಟ್ ಅಂತಂದ್ರೆ ಪ್ರೋಟೀನ್, ಕ್ಯಾಲೋರಿ ಮತ್ತೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್. ಪ್ರೋಟೀನ್ ಅಂತಂದ್ಮೇಲೆ ಕೋಳಿ, ಮೊಟ್ಟೆ ಮತ್ತು ಮೀನು. ಇನ್ನ ಕ್ಯಾಲೋರಿ ಅಂತ ಅಂತಂದ್ಮೇಲೆ ಕಾಮನ್ ಆಗಿ ಡ್ರೈ ಫ್ರೂಟ್ಸ್. ಡ್ರೈ ಫ್ರೂಟ್ಸ್ ಅಲ್ಲಿ ಹೈ ಕ್ಯಾಲೋರಿ ಇರ್ತದೆ. ಸೊ ಯಾವ್ಯಾವ ಅಂತಂತಂದ್ರೆ ಗೋಡಂಬಿ, ಬಾದಾಮಿ, ಪಿಸ್ತಾ. ಇನ್ನು ಮತ್ತೆ ಅದನ್ನ ಬಿಟ್ರೆ ಹಾಲು ಮತ್ತೆ ಹಾಲಿನ ಪದಾರ್ಥ. ಹಾಲು ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಹಾಲಿನ ಪದಾರ್ಥ ಅಂತಂದ್ರೆ ಕಾಮನ್ ಆಗಿ ಪನ್ನೀರ್ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳಿದೆ. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂದ್ರೆ ವಿಟಮಿನ್ಸ್, ಮಿನರಲ್ಸ್. ಈ ವಿಟಮಿನ್ಸ್ ಅಂತ ಅಂತಂದ್ಮೇಲೆ ಅದ್ರ ಪರ್ಟಿಕ್ಯುಲರ್ ಆಗಿ ಮೇನ್ ಆಗಿ ಆಂಟಿ ಆಕ್ಸಿಡೆಂಟ್ಸ್ ಕೊಡ್ತೀವಿ. ಆಂಟಿ ಆಕ್ಸಿಡೆಂಟ್ಸ್ ಏನ್ ಮಾಡುತ್ತೆ ಅಂತಂದ್ರೆ ನಾರ್ಮಲ್ ಆಗಿ ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಸೊ ಈ ಇಮ್ಯುನಿಟಿ ಬೂಸ್ಟ್ ಮಾಡೋಂಥ ವಿಟಮಿನ್ಸ್ ಯಾವ್ಯಾವ ಅಂತಂತಂದ್ರೆ vitamin C, vitamin D, vitamin A ಮತ್ತು ವಿಟಮಿನ್ ಇ. ಇವು ನಾರ್ಮಲ್ ಆಗಿ ನಮ್ಮ ಇಮ್ಯುನಿಟಿ ಬೂಸ್ಟ್ ಮಾಡೋಂಥ ವಿಟಮಿನ್ಸ್. ಸೊ ನೆಕ್ಸ್ಟ್ ಇನ್ ಬಿಟ್ರೆ ನಾನು ಹೇಳಿದ್ದು ಮಿನರಲ್ಸ್ ಅಂತ ಹೇಳಿ. ಮಿನರಲ್ಸ್ ಯಾವ್ಯಾವ ಅಂತಂದ್ರೆ ಜಿಂಕ್. ಜಿಂಕ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಎದಕ್ಕಂತಂದ್ರೆ ನಮ್ಮ ಬಾಡಿಲಿ ಇಮ್ಯುನಿಟಿನ ಕಾಪಾಡುತ್ತೆ, ಅಂದ್ರೆ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಇನ್ ನೆಕ್ಸ್ಟ್ ಬಿಟ್ರೆ ಸೆಲಿನಿಯಂ ಬೇಕು, ಮತ್ತೆ ಐರನ್ ಬೇಕು. ಐರನ್ ಯಾಕೆ ಕೊಡ್ಬೇಕು ಅಂತಂತಂದ್ರೆ ಈ TB ಬಂದವರಿಗೆ ಐರನ್ ಡೆಫಿಷಿಯನ್ಸಿ ಅನೇಮಿಯಾ ಅಂತ ಬರುತ್ತೆ. ಸೊ ಅದಕ್ಕಂತೇಳಿ ನಾವು ಕಾಮನ್ ಆಗಿ ಐರನ್ ಸಪ್ಲಿಮೆಂಟ್ಸ್ನ ಕೊಡಬೇಕಾಗುತ್ತೆ. ಇದಿಷ್ಟು ಒಂದು TB ಬಂದವರಿಗೆ ಒಂದು ಬ್ಯಾಲೆನ್ಸ್ಡ್ ಡಯಟ್. ಸೊ ಇಲ್ಲಿ ನಾವು ಬ್ಯಾಲೆನ್ಸ್ಡ್ ಡಯಟ್ ಅಲ್ಲ ಅಂತೇಳಿ ಯಾವ ಥರ ಬೇಕಾದ್ರೂ ಕೊಡ್ಬೋದಲ್ಲ, ಒಂದು ಹೈಜೀನ್ನ ಮೇಂಟೈನ್ ಮಾಡ್ಬೇಕು. ಅಂತಂದ್ರೆ ಈಗ ಎಕ್ಸಾಂಪಲ್ ಮನೇಲಿ ಯಾರಿಗಾದ್ರೂ TB ಬಂದಿದೆ ಅಂತಂದ್ರೆ, ಇಲ್ಲ ನಮಗೆ ಏನಾದ್ರು TB ಬಂದಿದೆ ಅಂತಂದ್ರೆ ನಾವೊಂದು ಹೈಜೀನ್ನ ಮೇಂಟೈನ್ ಮಾಡ್ಬೇಕು. ಈಗ ಯಾವುದೇ ತರಕಾರಿ ತಿಂತೀವಿ ಇಲ್ಲ ಊಟ ತಿಂತೀವಿ ಅಂತಂದ್ಮೇಲೆ ಅದು ಕ್ಲೀನ್ ಇರ್ಬೇಕು. ಹೊರಗಿಂದ ಊಟ ತರಲಾರ್ದೆ ನಮ್ಮನೇಲೆ ನಾವೇ ಮಾಡ್ಕೊಂಡು, ಇಲ್ಲಂತಂದ್ರೆ ಮನೇಲಿ ಅಮ್ಮನೋ ಅಪ್ಪನೋ ಯಾರಾದ್ರೂ ಇದ್ರೆ ಅವ್ರ ಊಟ ಮಾಡಿಸ್ಕೊಂಡು ನಾವು ಊಟ ಮಾಡ್ಬೇಕು. ಇನ್ನು ನೆಕ್ಸ್ಟ್ ಅದನ್ನ ಬಿಟ್ರೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಅಂತಂದ್ರೆ, ಈಗ ಕೆಲವೊಬ್ಬರಿಗೆ TB ಬಂದಿದೆ ಅಂತಂದ್ರೆ ಕೆಲವೊಬ್ಬರಿಗೆ ಒಂದು ಬ್ಯಾಡ್ ಹ್ಯಾಬಿಟ್ಸ್ ಇರುತ್ತೆ, ಸ್ಮೋಕಿಂಗು, ಡ್ರಿಂಕಿಂಗ್ ಅಂತೇಳಿ. ಈಗ TB ಬಂದವರು ಯಾವುದೇ ಕಾರಣಕ್ಕೂ ಸ್ಮೋಕಿಂಗ್ ಮಾಡಬಾರ್ದು, ಮತ್ತೆ ಆಲ್ಕೋಹಾಲ್ನ ಇಂಟೇಕ್ ಮಾಡಬಾರ್ದು. ಇನ್ನು ನೆಕ್ಸ್ಟ್ ಅದನ್ನ ಬಿಟ್ರೆ ಕೆಲವೊಬ್ಬರಿಗೆ ಇನ್ನೂ ಬ್ಯಾಡ್ ಹ್ಯಾಬಿಟ್ ಇರ್ತೈತೆ, ದಿವಸ ಈ ಮಿರ್ಚಿ ಬಜ್ಜಿ ಏನಾದ್ರೂ ಬೇಕೇ ಬೇಕು, ಮನೇಲಿ ಮಾಡಿಲ್ಲ ಅಂತಂದ್ರೆ ಹೊರಗಿಂದ ಏನಾದ್ರೂ ತಂದು ದಿವಸ ತಿಂತ ತಿಂತಾ ಇರ್ತಾರೆ. ಸೊ ಅದಕ್ಕಂತೇಳಿ TB ಬಂದವರು ಇವನ್ ಯಾವನು ಮುಟ್ಬಾರ್ದು, ಎಣ್ಣೆ ಪದಾರ್ಥ ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು. ಮತ್ತೆ ಸ್ನ್ಯಾಕ್ಸ್ ಅಂತಂದ್ರೆ ಈ ಬೇಕರಿ ಐಟಮ್ಸ್ ಏನೇನ ಇರ್ತಾವಲ್ಲ ಅವನ್ ಕೂಡ ತಿನ್ಬಾರ್ದು. ಇದಿಷ್ಟು ಫಾಲೋ ಆದ್ರೆ ಒಂದು ಬ್ಯಾಲೆನ್ಸ್ಡ್ ಡಯಟ್ ಅಂತೇಳಿ ನಾವು ಹೇಳ್ಬೋದು. ಸೊ ನೋಡಿದ್ರಲ್ಲ, ಇದಿಷ್ಟು ಪಾರ್ಟ್ 1 ವಿಡಿಯೋ ಆಗಿತ್ತು. ಇನ್ನು ನೆಕ್ಸ್ಟ್ ಪಾರ್ಟ್ 2 ವಿಡಿಯೋದಲ್ಲಿ ಡಯಾಗ್ನೋಸಿಸ್, ಟ್ರೀಟ್ಮೆಂಟ್ ಮತ್ತೆ ಪ್ರಿವೆನ್ಷನ್ ಇವು ಮೂರು ಬಗ್ಗೆನೇ ಹೇಳ್ತೀನಿ. ಸೊ ಆ ವಿಡಿಯೋನು ಕೂಡ ಇದೇ ರೀತಿಯಾಗಿ ನೋಡಿ. ನಾನು ಕೊನೆಯದಾಗಿ ಹೇಳೋದು ಒಂದೇ, ಜನಸೇವೆಯೇ ಜನಾರ್ದನ ಸೇವೆ.